ಸ್ವಲ್ಪ ಹಿಂದಕ್ಕೆ ಬಾ.
ಜಗದೀಶ್ ಅಂಕಲ್.
ಗೋಪಾಲ್ ಅವರೇ, ಮಾಜಿ ಸಂಸದರು ಸಹೋದರರಾದ ಮುನಿಸ್ವಾಮಿ ಅವರೇ, ವೆಂಕಟಮುನಿಯವರೇ, ಮಹೇಶ್ ಅವರೇ, ಮಾನ್ಯ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪಕ್ಷದ ನಾಯಕರು, ಕಾರ್ಯಕರ್ತರು, ನನ್ನ ಅಣ್ಣ ತಮ್ಮಂದಿರೇ, ಹಿರಿಯ ಕಿರಿಯ ಅಣ್ಣ ತಮ್ಮಂದಿರೇ,
ಇವನು ತಲೆ ಓಡಿಸ್ಕೊಂತ
ಅಕ್ಕ ತಂಗಿಯರೇ ಅನ್ನಕ್ಕೆ ಯಾರು ಕಾಣ್ತಾ ಇಲ್ಲ. ಅಕ್ಕ ಇದ್ದಾರೆ, ತಂಗಿಯರು ಇಲ್ಲ. ಅದು ಸ್ವಲ್ಪ ಅವ್ರಿಗೂ ಅವಕಾಶಗಳನ್ನು ಕೊಡಬೇಕು ಅಲ್ವಾ?
ಏನು ಓಡಾಡ. ಇಲ್ಲ ಕಿರಣ್, ಸ್ವಲ್ಪ ಹಿಂದೆ ಬಾ.
ಎಲ್ಲ ಅನ್ನೋದು ಈಗ ಕಾಣ್ತಾ ಇಲ್ಲ.
ತಕಡಿನಾಗ ಹಾಕ್ದಂಗೆ ಆಗೋಯ್ತು.
ಸೊ ಇರಲಿ, ಹಬ್ಬ ಅಂತ
ಮಂಜು ಇದ್ನು, ಇವಾಗ ಇವನು ಹೋದ್ನು ಕಿರಣ್.
ಇವತ್ತಿನ ಸಭೆ ಸದಸ್ಯತಾ ನೋಂದಣಿ ವಿಚಾರದಲ್ಲಿ ನಿನ್ನೆಲ್ಲ ಮೊನ್ನೆ ಅಷ್ಟೇ ಮೂರು ದಿವಸದ ಹಿಂದೆ ಇದರ ಉದ್ಘಾಟನೆಯನ್ನ ಮಾನ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಈಗಾಗಲೇ ನಿಮಗೆ ಗೊತ್ತಿರಬಹುದು, ನಂಬರ್ ಕೊಟ್ಟಿದ್ದಾರೆ, ಮಿಸ್ಡ್ ಕಾಲ್ ಯಾವ್ದು ಕೊಡಬೇಕು ಅಂತ ಹೇಳಿ ಇದರಲ್ಲಿ ಹಾಕಿಲ್ಲ.
Eight double zero double zero two zero two.
Double eight double zero double zero two zero two four ಇದು ಮಿಸ್ಡ್ ಕಾಲ್. ಇವಾಗ ಕೊಡಕ್ ಹೋಗಬೇಡಿ, ಈಗ ಕೊಟ್ಟರೆ ಅದು ಮಿಸ್ಸು ಆಗಲ್ಲ, ಏನೂ ಆಗಲ್ಲ, ವೈ ವಾಯ್ಸೇ ಬರೋದಿಲ್ಲ. ಒಂದನೇ ತಾರೀಕು ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೋದಿಜಿಯವರು, ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ನಡ್ಡಾಜಿಯವರು ಅದನ್ನು ಉದ್ಘಾಟನೆ ಮಾಡಿ ಮೊದಲು ಸದಸ್ಯತ್ವಗಳನ್ನು ಅವರು ತಗೊಳ್ತಾರೆ. ಅದಾದ ತಕ್ಷಣ ನೀವು ಯಾರೇ ಮಿಸ್ಡ್ ಕಾಲ್ ಕೊಟ್ಟರು ಕೂಡ
ಇಲ್ಲಿ ಮೈಕ್ ಎತ್ಕೊಂಡು ಮಾತಾಡ್ತಾ ಇದ್ರು ನೀವೆಲ್ಲ.
ಓ ಟಿ ಪಿ ಬಂದಾಗ ಅದನ್ನ ಅಲ್ಲಿ ಫಾರ್ಮೆಟ್ಟು ಬರುತ್ತೆ, ಅದಕ್ಕೆ ಅದನ್ನ ಓ ಟಿ ಪಿ ಹಾಕಿ ನಿಮ್ಮ ಮೊಬೈಲಿಂದ ನಿಮ್ಮ ಹೆಸರನ್ನು ಹಾಕಿದ ತಕ್ಷಣನೇ ಅದು ಮೆಂಬರ್ಶಿಪ್ ಆಗುತ್ತೆ, ಮತ್ತೆ ನಿಮಗೆ ಒಂದು I D ಕೂಡ ಸಿಗುತ್ತೆ.
ಇದು ಈಗಾಗಲೇ ಎಲ್ಲ ಕಡೆಯಲ್ಲೂ ಕಳೆದ ಸಾರಿ ಕೂಡ ಅದೇ ಆಗಿದೆ, ಈ ಸಾರಿ ಕೂಡ ಅದಾಗುತ್ತೆ. ಈಗ ನಮ್ಗೆ ಜಿಲ್ಲೆಗೆ ಒಂದು ಟಾರ್ಗೆಟ್, ರಾಜ್ಯಕ್ಕೆ ಒಂದು ಟಾರ್ಗೆಟ್ ಇರುತ್ತೆ. ರಾಜ್ಯದ ಟಾರ್ಗೆಟ್ ಏನಂತಂದ್ರೆ, ಮೊದಲು ಸಾರಿ ಆದಾಗ ಹೋದ ವರ್ಷ ಒಂದು ಕೋಟಿ ಐದು ಲಕ್ಷ ಸದಸ್ಯರು ಇದ್ದರು. ಈ ಸಾರಿ ಒಂದೂವರೆ ಕೋಟಿ ಸದಸ್ಯರನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ನನಗೆ ಗೊತ್ತಿರೋ ಮಟ್ಟಿಗೆ ಈ ಜಿಲ್ಲೆನಲ್ಲಿ ಎಷ್ಟು ಬೂತ್ಗಳಿದೆ, ಸರಾಸರಿ ಒಂದು ಬೂತಲ್ಲಿ ಸರಾಸರಿ ನಾನು ಹೇಳೋದು ಮಿನಿಮಮ್ ಮುನ್ನೂರು ಮಾಡಿದರೆ ಒಂದು ಬೂತ್ಗೆ ನಮ್ಮ ಟಾರ್ಗೆಟ್ ಅನ್ನ ಈಸಿಯಾಗಿ ಮುಟ್ಬೋದು, ತ್ರೀ ಹಂಡ್ರೆಡ್. ಇದರಲ್ಲಿ ಏನಪ್ಪಾ ಅಂತಂದ್ರೆ, ಮೊದಲು ಗೊತ್ತಿದೆ ನಮಗೂ ಬೇರೆ ಬೇರೆ ಎಲ್ಲ ಹೇಗ್ ಮಾಡ್ತಿದ್ರು ಅಂತ. ಮುನ್ಸಾಮಿನೂ ಹಾಗೆ ಮಾಡಿದ್ದು ಲಾಸ್ಟ್ ಟೈಮ್, ಲಾಸ್ಟ್ ಟೈಮ್ ಅಲ್ಲ ಹಿಂದೆ ಎಲೆಕ್ ಇದು ಎಲೆಕ್ ಎಲೆಕ್ಟ್ರಲ್ ಲಿಸ್ಟ್ ಹಿಡ್ಕೊಳ್ಳೋದು, ಕೂತ್ಕೊಂಡೆಲ್ಲ ಬರ್ದ್ಬಿಟ್ಟು ತಗೊಂಡೋಗ್ಬಿಟ್ಟು ಕೊಟ್ಬಿಡ್ತೀವಿ. ಅದನ್ನ ಲೆಕ್ಕ ಹಾಕೊಂಡು ಓ ಇಷ್ಟು ಮಾಡಿದೀವಿ ಅನ್ಕೊಳ್ಳೋರು ಅವಾಗ. ಅದು ಹಳೆ ಕತೆ ಹೇಳ್ತಾ ಇರೋದು ನಾನು. ಈಗ ಆ ಥರ ಇಲ್ಲ, ಇಲ್ಲಿ ಏನು ಒಂದು ಮಿಸ್ ಮಾಡ್ಲಿಕ್ಕಾಗಲ್ಲ. ಅವರವರ ಫೋನಲ್ಲಿ ಅವ್ರ ಮೇ ಇದನ್ನು ಕೊಟ್ಟರೆ ಮಾತ್ರ ಅವರಿಗೆ ಬರುತ್ತೆ, ಅವರೇ ಮೆಂಬರ್ ಆಗಬೇಕು, ಎರಡನೇದು ಬರೋದೇ ಇಲ್ಲ. ಯಾರಿಗೆ ಈ ರೀತಿ ಮೊಬೈಲ್ಗಳು ಇರೋದಿಲ್ವೋ ಅಂಥವ್ರನ್ನ ನಾವು ಭೇಟಿ ಮಾಡಬೇಕು. ಅವ್ರ ಮನೆಯಲ್ಲಿ ಕೂತ್ಕೊಂಡು ನಮ್ಮಿಂದನೇ ಒಂದು ಮಿಸ್ಡ್ ಕಾಲ್ ಕೊಟ್ಟರು ಕೂಡ ಒಂದು ಇದು ಬರುತ್ತೆ, ಓ ಟಿ ಪಿ ಬಂದಿದ್ದನ್ನ ಅವ್ರ ಹೆಸರಿಗೆ ಹಾಕಿದ್ರೆ ಅವ್ರಿಗೂ ಕೂಡ I D ಬರುತ್ತೆ. ಬಟ್ ಈ ಶ್ರಮ ನಾವು ಪಡ್ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಎಷ್ಟೋ ಜನರಿಗೆ ಈ ರೀತಿ ಟೆಲಿಫೋನ್ ಫೋನ್ಗಳು ಇರೋದಿಲ್ಲ. ಆ ಕಾರಣದಿಂದ ಕೆಲವರಿಗೆ ಫೋನ್ ನಂಬರ್ ಇರುತ್ತೆ, ಅದು ಫೋಟೋ ಕೂಡ ತೆಗೆಯುವಂತ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ ಬಡವರದು. ಆದ್ರೆ ಅವರು ಮೆಂಬರ್ ಆಗ್ಬೇಕಂತ ಇರ್ತಾರೆ. ಆಗ್ಬೇಕಂತಂದ್ರೆ ನಾವು ಅವ್ರಿಗೆ ಈ ರೀತಿ ಸಹಾಯ ಮಾಡಿದ್ರೆ ಆಗೋದು. ಅದನ್ನ ಕಾರ್ಯಕರ್ತರು ಹೆಚ್ಚಿಗೆ ಶ್ರದ್ಧೆ ವಹಿಸಿ ಮಾಡಿದ್ರೆ, ಇವತ್ತೇನು ಅಭಿಯಾನವನ್ನು ನಾವು ಇಲ್ಲಿ ಮಾತ್ರ ಜಿಲ್ಲೆಗೆ ಮಾಡ್ತಿದ್ದೀವೋ, ನನಗಿದು ಆಗ್ಬೇಕು. ನೀವು ಇವತ್ತಿನ ಮಾಡ ಇದು ಜಿಲ್ಲೆದು ಇವತ್ತಾಗ್ತಾ ಇದೆ, ಎಷ್ಟು ಮಂಡಲಗಳು ಬರ್ತವೆ, ಆ ಮಂಡಲಗಳಲ್ಲೂ ಕೂಡ ಇದನ್ನು ಯಾವತ್ತು ಮಾಡ್ತೀವಿ. ಇದು ಇದು ಅಧ್ಯಕ್ಷರು ನಮಗೆ ವರದಿ ಕೊಡಬೇಕು, ಸಂಜೆ ಹೊತ್ತಿಗೆ ನನಗೆ ವರದಿ ಕೊಡಬೇಕು. ಅಲ್ಲಿಯೂ ಕೂಡ ಇದೇ ರೀತಿ ಆಗ್ಬೇಕು. ಅದು ಪ್ರತಿ ಗ್ರಾಮ ಮಟ್ಟಕ್ಕೆ ಹೋಗ್ಬೇಕು. ಆಗ ನಮಗೆಲ್ಲವೂ ಕೂಡ ಸುಲಭ ಆಗ್ತದೆ. ಗ್ರಾಮ ಮಟ್ಟದಲ್ಲಿ ಅದರಲ್ಲೂ ಕೂಡ ನಮ್ಮ ಮೋರ್ಚಾಗಳಿವೆ, ಏಳು ಮೋರ್ಚಾಗಳಿದೆ ನಮ್ಮಲ್ಲಿ. ಏಳು ಮೋರ್ಚಾಗಳನ್ನ ನೀವು ಅದನ್ನ ಇದರಲ್ಲಿ ಬಳಕೆ ಮಾಡಬೇಕು. ಏಳು ಮೋರ್ಚಾಗಳನ್ನ ಬಳಕೆ ಮಾಡ್ಕೊಂಡ್ರೆ ನಾವು ಸುಲಭವಾಗಿ ನಾವು ರೀಚ್ ಆಗ್ಬೋದು. ಕೆಲವು ಕಡೆ ಏನಾಗುತ್ತೆ, ನಮ್ಮ ಪಾರ್ಟಿದು ಕೆಲವು ಕಡೆ ಯೂನಿಟ್ಗಳು ಇರೋದಿಲ್ಲ, ಕೆಲವು ಮಂಡಲ ಪಂಚಾಯತಿಗಳು ಇರೋದಿಲ್ಲ. ಎಲ್ಲಾ ಕಡೆಯಲ್ಲೂ ಬೂತ್ ಬೂತಲ್ಲೂ ನಮ್ಮದು ಬಹಳ ಸ್ಟ್ರಾಂಗ್ ಇದ್ದೀವಿ ಅನ್ನುವಂಥದ್ದು ಇರೋದಿಲ್ಲ. ಆದ್ರೆ ಆ ಶ್ರದ್ಧೆಯಿಂದ ಈಗ ಮಾಡಿದ್ರೆ ನಾವು ಅಲ್ಲಿಗೂ ಕೂಡ ರೀಚ್ ಆಗ್ಬೋದು ಅನ್ನೋದು ಇದರ ಉದ್ದೇಶ. ಕೆಲವು ಕಡೆ ನಾವು ಐದ್ನೂರು ಆರ್ನೂರು ಮಾಡ್ಬಿಡ್ಬೋದು ಇದೆ. ಅಲ್ಲಿಯವರೆಗೆ ಮುಖ್ಯಮಂತ್ರಿಗಳಿಗೆ ಉಸಿರಾಡ್ತಕ್ಕಂಥ ಅವಕಾಶ ಇತ್ತು. ಬಹುಶಃ ಆವತ್ತು ಅವರು ಉಸಿರು ನಿಂತೋಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂತಂದ್ರೆ ಅಲ್ಲಿಂದ ಮುಂದಕ್ಕೆ ಹೋಗ್ಲಿಕ್ಕಾಗಲ್ಲ. ಇದನ್ನ ಇದನ್ನ ಅವರು ಇನ್ವೆಸ್ಟಿಗೇಷನ್ ಕೊಡಲೇಬೇಕು. ಇನ್ವೆಸ್ಟಿಗೇಷನ್ ಹೋದ್ರೆ ಅವರು ಸುಮ್ಮನೆ ಇರೋಕ್ಕಾಗೋದಿಲ್ಲ. ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. ಕೊಟ್ಟ ತಕ್ಷಣ ಪರಿಸ್ಥಿತಿ ರಾಜ್ಯದಲ್ಲಿ ಏನಾಗ್ತದೆ ಯಾರು ಹೇಳಲಿಕ್ಕಾಗಲ್ಲ. ಯಾಕೆಂದ್ರೆ
ಇವತ್ತು ಅಷ್ಟೇ ಪ್ರತಿಯೊಂದು ಬೂತ್ಗಳಲ್ಲೂ ಒಂದೊಂದು ಬೂತಲ್ಲಿ ಮುನ್ನೂರು ಜನನ ಸದಸ್ಯರನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ರಾಜ್ಯದಿಂದ ಕರೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ನಾರಾಯಣಸ್ವಾಮಣ್ಣವ್ರು ಹೇಳಿದ್ರು, ಮಿಸ್ ಕಾಲ್ ಕೊಡೋದ್ರ ಮುಖಾಂತರ ಎಲ್ಲರೂ ಮೆಂಬರ್ಶಿಪ್ ಆಗ್ಬೇಕು, ಅದು ಇವತ್ತಲ್ಲ ಒಂದನೇ ತಾರೀಕು. ನೀವು ತಿಳ್ಕೊಂಡಿರ್ಬೋದು, ಕಳೆದ ಬಾರಿ ನಾವು ಮೆಂಬರ್ಶಿಪ್ ಆಗಿದ್ರಿ, ಈ ಸಲ ನಾನು ಏನಾಗೋದು ಅನ್ನೋ ಲೆಕ್ಕಾಚಾರದಲ್ಲಿ ಕೇರ್ಲೆಸ್ ಮಾಡ್ಕೊಡೋದು. ನರೇಂದ್ರ ಮೋದಿಜಿಯವರು ಕಳೆದ ಬಾರಿ ಮೆಂಬರ್ಶಿಪ್ ಆಗಿದ್ರೇನು ಒಂದನೇ ತಾರೀಕು ದೇಶದಲ್ಲಿ ಮೊದಲನೇ ಸದಸ್ಯತ್ವನ ಭಾರತೀಯ ಜನತಾ ಪಾರ್ಟಿಯಲ್ಲಿ ಈ ಟರ್ಮ್ ಅಲ್ಲಿ ಅವ್ರು ತಗೊಂತಾರೆ. ಅವ್ರು ಶುರು ಮಾಡಿದ್ದಾದ್ಮೇಲೆ ನಮ್ಮ ರಾಜ್ಯದ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಖಂಡರುಗಳು ಎಲ್ಲ ಒಟ್ಟೊಟ್ಟಿಗೆ ಒಂದೇ ಟೈಮಲ್ಲಿ ಮಿಸ್ ಕಾಲ್ ಕೊಡೋದ್ರ ಮುಖಾಂತರ ಸದಸ್ಯತ್ವನ ತಗೋಬೇಕು. ಕಳೆದ ಬಾರಿಗಿನ್ನ ಹೆಚ್ಚಿಗೆ ಟಾರ್ಗೆಟ್ ಕೊಟ್ಟಿರೋದ್ರಿಂದ ಸುಮಾರು ನಲವತ್ತ ಎರಡು ಲಕ್ಷ ಜನನ ಹೆಚ್ಚಿಗೆ ಮಾಡ್ಬೇಕಾಗಿರೋದ್ರಿಂದ ಕೋಲಾರಲ್ಲೂ ನಾವು ಹೆಚ್ಚಿಗೆ ಮಾಡ್ಬೇಕು, ಒಂದೊಂದು ಎಂ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಗೆ ಎಷ್ಟು ಜನ ಮಾಡ್ಬೇಕು ಅಂತ. ಕಳೆದ ಬಾರಿ ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಕೆಲವು ಕಡೆ ಎಂಟು ಸಾವಿರ ಬಿದ್ದಿತ್ತು, ಕೆಲವು ಕಡೆ ಐವತ್ತು ಸಾವಿರ ಬಿದ್ದಿತ್ತು, ಕೆಲವು ಕಡೆ ನಲ್ವತ್ತು ಸಾವಿರ ಬಿದ್ದಿತ್ತು, ಕೆಲವು ಕಡೆ ಐವತ್ತೈದು ಸಾವಿರ ಬಿದ್ದಿತ್ತು, ಈ ತರ ಎಲ್ಲ ಬಿದ್ದಿತ್ತು. ಎಂ ಪಿ ಎಲೆಕ್ಷನ್ ಅಲ್ಲಿ ಯಾರ್ಯಾರು ಮೆಂಬರ್ಶಿಪ್ ಮನೇಲಿದ್ದು ಹೊರಗಡೆ ಬಂದು ಕೆಲಸ ಮಾಡ್ದಿರ ಇದ್ರು ಅವರೆಲ್ಲರೂ ಓಟ್ಗಳು ಹಾಕಿ ಸುಮಾರು ಹತ್ತತ್ರ ಏಳು ಲಕ್ಷ ಚಿಲ್ಲರೆ ಓಟ್ ಹಾಕಿ ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಎರಡೂವರೆ ಲಕ್ಷ, ಎರಡು ಲಕ್ಷ ಅರವತ್ತು ಸಾವಿರ ಓಟ್ ಬಂದಿದ್ರೇನು, ಎಂ ಪಿ ಎಲೆಕ್ಷನ್ ಅಲ್ಲಿ ಏಳು ಲಕ್ಷ ಚಿಲ್ಲರೆ ಓಟ್ ಹಾಕಿ ನಮ್ಮ ಮೈತ್ರಿ ಅಭ್ಯರ್ಥಿ ಆದಂತ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸ್ಕೊಟ್ಟಿದ್ದೀರಿ. ಅಂದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಈ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ನಾವು ಶಾಶ್ವತವಾಗಿ ಸ್ಥಳೀಯವಾಗಿ ಏನಾದ್ರೂ ರಾಜಕಾರಣದಲ್ಲಿ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗ್ಬೋದು, ದೇಶ ಅಂತ ಬಂದಾಗ ಭಾರತೀಯ ಜನತಾ ಪಾರ್ಟಿನೇ ನಾವು ಕಮಲ ಚಿಹ್ನೆನೆ, ಈ ದೇಶಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಇರಬೇಕು ಶಾಶ್ವತವಾಗಿ, ಈ ಕಾಂಗ್ರೆಸ್ ಇರಬಾರ್ದು. ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ನೆಲದಿಂದ, ಜಲದಿಂದ, ಗಾಳಿಯಿಂದ ಪ್ರತಿಯೊಂದರಲ್ಲೂ ಭ್ರಷ್ಟಾಚಾರ ಮಾಡಿ ಇವತ್ತು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವ ರೀತಿ ನಾನು ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ತಾ ಇದ್ರೆ, ಇವತ್ತು ಅವರು ನಾಣಸಾಮಣ್ಣ ಹೇಳ್ದಾಗೆ ಕರಿ ಕಾಗೆ ಆಗ್ಬಿಟ್ಟಿದ್ದಾರೆ. ಅವರು ಕರಿ ಕಾಗೆ ಆಗಿ ಎಲ್ಲೂ ಬೆಳಗನೆ ಕಾಣಿಸ್ತಾ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಮಂತ್ರಿಮಂಡಲದಲ್ಲಿ ಇರ್ತಕ್ಕಂಥ ಸಚಿವರುಗಳು, ಶಾಸಕರುಗಳು, ಅವರ ಕುಟುಂಬದವರು ಎಲ್ಲ ಇದರಲ್ಲಿ ಭಾಗಿಯಾಗಿ ಇವತ್ತು ಎಷ್ಟೋ ಜನ ಜೈಲಲ್ಲಿದ್ದಾರೆ, ಎಷ್ಟೋ ಜನ ಎಫ್ I R ಆಗಿದೆ, ಎಷ್ಟೋ ಜನ ನಿಷ್ಠಾವಂತ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಮತ್ತೆ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿರ್ತಕ್ಕಂಥ ಅಧಿಕಾರಿ ಎಲ್ಲ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಪಾರ್ಟಿ ಕಾರಣ. ಇಷ್ಟೆಲ್ಲ ಇದ್ದಾಗ ವಿರೋಧ ಪಕ್ಷದಲ್ಲಿದ್ದಂಥ ಸಿದ್ದರಾಮಯ್ಯನವರು ನಮ್ಮ ಪಕ್ಷದ ಹಿರಿಯರು ಮಾಜಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪ ಅವರ ಮೇಲೆ ಇದೇ ರೀತಿ ಆಪಾದನೆ ಬಂದಾಗ ನೀವು ತಕ್ಷಣವೇ ಈ ರಾಜ್ಯಕ್ಕೆ ಏನಾದ್ರೂ ಒಳ್ಳೇದಾಗ್ಬೇಕಂದ್ರೆ ನೀವು ರಿಸೈನ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು. ಅವ್ರು ಹೇಳೋವರೆಗೂ ಕೇಳಿಸ್ಕೊಂಡಿಲ್ಲ. ಯಡಿಯೂರಪ್ಪ ಅವರು ರಿಸೈನ್ ಕೊಟ್ಟು ಅವರು ಮುಖ್ಯಮಂತ್ರಿ ಪದವಿಯನ್ನ ಬಿಟ್ಕೊಟ್ರು. ಮತ್ತೆ ಅದು ಎನ್ಕ್ವೈರಿಗೆ ಹಾಕಿದಾಗ ಕ್ಲೀನ್ ಶೀಟ್ ಸಿಕ್ತು ಯಡಿಯೂರಪ್ಪ ಅವ್ರಿಗೆ. ಇವತ್ತು ನೀವು ಅದೇ ಮಾಡ್ರಿ ಸಿದ್ದರಾಮಯ್ಯನವರೇ. ನಿಮ್ಗೆ ಕಾನೂನು ಬಗ್ಗೆ ವಕೀಲರು ನೀವು, ಅಂಬೇಡ್ಕರ್ ಬಗ್ಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಹೇಳ್ತಾನೆ ಇರ್ತೀರಿ ನಾವು ಅಹಿಂದ ನಾಯಕರು ಅಂತ ಹೇಳಿ. ಇವತ್ತು ಅಂಬೇಡ್ಕರ್ ಬರ್ದಿರ್ತಕ್ಕಂಥ ಸಂವಿಧಾನದ ಬಗ್ಗೆ ನಿಮ್ಗೆ ಕಿಂಚಿತ್ತ ಏನಾದ್ರೂ ಕಾಳಜಿ ಇದ್ರೆ, ಸ್ವಲ್ಪ ಆದ್ರೂ ವಿಶ್ವಾಸ ಇದ್ರೆ, ನಂಬಿಕೆ ಇದ್ರೆ ಕೂಡಲೇ ನೀವು ರಾಜೀನಾಮೆ ಕೊಡ್ಬೇಕಾಗಿತ್ತು. ಅದು ಬಿಟ್ಟು ನಾನು ಡೆಲ್ಲಿಗೆ ಹೋಗ್ತೀನಿ, ಹೈಕಮಾಂಡ್ಗೆ ಹೇಳ್ತೀನಿ, ಯಾಕಂದ್ರೆ ನಾನು ಅವ್ರಿಗೆ ಹಣ ಎಲ್ಲ ಕಳ್ಸಿರೋದು, ತೆಲಂಗಾಣ ಕಳ್ಸಿದ್ದೀನಿ, ಮಹಾರಾಷ್ಟ್ರಕ್ಕೆ ಕಳ್ಸಿದ್ದೀನಿ, ಎಲ್ಲ ಕಡೆ ಚುನಾವಣೆ ನಡೆಸೋದಕ್ಕೆ ಬಾರ್ ಓನರ್ ಹೆಸರಿಗೆ, ಜ್ಯುವೆಲರಿ ಶಾಪ್ನವ್ರ ಹೆಸರಿಗೆ, ಅವ್ರ ಇವ್ರ ಹೆಸರುಗಳಿಗೆಲ್ಲ ಕಳಿಸಿ ಲಾಸ್ಟ್ಗೆ ನಾನು ಅದನ್ನ ಮತ್ತೆ ವಾಮ ಮಾರ್ಗವಾಗಿ ಆ ರಾಯಚೂರು, ಗುಲ್ಬರ್ಗ ಈ ಕಡೆ ಎಲ್ಲ ದುಡ್ಡು ಕಳಿಸಿ ಅಲ್ಲಿ ಚುನಾವಣೆ ನಡೆಸಿದ್ದೀರಿ. ಆದ್ರೂ ನಿಮ್ ಬೆಳೆಗಳು ಏನು ಬಂದಿಲ್ಲ, ತೊಂಬತ್ತೊಂಬತ್ತಕ್ಕೆ ಔಟ್ ಆಗೋದ್ರಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಸತತವಾಗಿ ಕಾಂಗ್ರೆಸ್ ಅಲ್ಲಿ ಇಂದಿರಾ ಗಾಂಧಿ ಅವರು ಬಿಟ್ರೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು.